ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂತಲೇ ಹೇಳ್ಬೋದು. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬನ್ನಿ ಸ್ಟಾರ್ಟ್ ಮಾಡೋಣ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತ. ಸ್ವಿಸ್ ಮನೋವಿಜ್ಞಾನಿ ಡಾಕ್ಟರ್ ಜಿ ಪಿಯಾಜೆ ಅವರು ಮಾನವನ ಜೀವಿತ ಅವಧಿಯಲ್ಲಿ ಉಂಟಾಗುವ ಜ್ಞಾನಾತ್ಮಕ ವಿಕಾಸವನ್ನು ತಮ್ಮ ಸಿದ್ಧಾಂತದಲ್ಲಿ ಪ್ರಮುಖವಾಗಿ 4 ಹಂತಗಳಾಗಿ ವಿಂಗಡಿಸಿ ಸ್ಪಷ್ಟ ಮಾಹಿತಿ ನೀಡಿದ್ದಾರೆ. ಡಾಕ್ಟರ್ ಜೀನ್ ಪಿಯಾಜೆಯವರು ಯಾವ ದೇಶದ ಮನೋವಿಜ್ಞಾನಿ ಅಂತ ಹೇಳಿದ್ರೆ ಸ್ವಿಸ್ ದೇಶದ ಮನೋವಿಜ್ಞಾನಿ. ಇವರು ಮಾನವನ ಜೀವಿತಾವಧಿಯಲ್ಲಿ ಉಂಟಾಗುವಂತಹ ಜ್ಞಾನಾತ್ಮಕ ವಿಕಾಸವನ್ನು 4 ಹಂತಗಳನ್ನಾಗಿ ವಿಂಗಡಿಸಿದ್ದಾರೆ. ಅವುಗಳ ಬಗ್ಗೆ ನಾವು ಸ್ಪಷ್ಟವಾಗಿ ತಿಳ್ಕೊಳ್ಳೋಣ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ 4 ಹಂತಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಮೊದಲನೇದು ಸಂವೇದನಾಗತಿ ಹಂತ, ಎರಡನೆಯದು ಕಾರ್ಯಪೂರ್ವ ಹಂತ, ಮೂರನೆಯದು ಮೂರ್ತ ಕಾರ್ಯಗಳ ಹಂತ, ನಾಲ್ಕನೆಯದು ಔಪಚಾರಿಕ ಕಾರ್ಯಗಳ ಹಂತ. ಈಗ ಈ ಹಂತಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದು ಸಂವೇದನಾಗತಿ ಹಂತ. ಮಗುವಿನ ಜನನದಿಂದ 2ನೇ ವರ್ಷದವರೆಗಿನ ಹಂತವೇ ಸಂವೇದನಾಗತಿ ಹಂತ. ಮಗುವಿನ ಜನನದಿಂದ 2ನೇ ವರ್ಷದವರೆಗಿನ ಅವಧಿಯನ್ನು ಸಂವೇದನಾಗತಿ ಹಂತ ಎನ್ನುವರು. ಇದನ್ನ ಪ್ರಶ್ನೆ ಕೇಳ್ತಾರೆ, ಸಂವೇದನಾಗತಿ ಹಂತ ಎಂದು ಯಾವ ಒಂದು ಹಂತವನ್ನು ಕರೆಯುವರು ಅಂತ ಹೇಳಿದ್ರೆ ಮಗುವಿನ ಜನನದಿಂದ 2 ವರ್ಷದವರೆಗಿನ ಕಾಲಾವಧಿಯನ್ನು ಸಂವೇದನಾಗತಿ ಹಂತ ಎಂದು ಕರೆಯುವರು. ಮಗು ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳನ್ನು ಪ್ರತ್ಯೇಕಿಸುವ ಹಾಗೂ ವಸ್ತುಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿದೆ ಎಂಬ ಅರಿವು ಹೊಂದಿರುತ್ತದೆ. ಈ ಅವಧಿಯಲ್ಲಿ ತನ್ನ ಸುತ್ತಮುತ್ತಲಿನ ಪರಿಸರದಲ್ಲಿರುವ ವಸ್ತುಗಳನ್ನು ಪ್ರತ್ಯೇಕಿಸುವ ಹಾಗೂ ವಸ್ತುಗಳು ಕಣ್ಣಿಗೆ ಕಾಣದಿದ್ದರೂ ಅವುಗಳ ಅಸ್ತಿತ್ವವಿದೆ ಎಂಬ ಅರಿವನ್ನು ಹೊಂದಿರುತ್ತದೆ. ಈ ಅವಧಿಯಲ್ಲಿ ಮಗು ಜ್ಞಾಪಕ ಶಕ್ತಿಯನ್ನು ತೋರಿಸುತ್ತದೆ. ವಸ್ತು ಗಾತ್ರ ಆಕಾರವನ್ನು ನಿಖರವಾಗಿ ತಿಳಿಯಲು ಸಾಧ್ಯವಿಲ್ಲ. ಈ ಅವಧಿಯಲ್ಲಿ ಮಗು ಜ್ಞಾಪಕ ಶಕ್ತಿಯನ್ನು ತೋರಿಸುತ್ತದೆ. ವಸ್ತು ಗಾತ್ರ ಆಕಾರವನ್ನು ನಿಖರವಾಗಿ ತಿಳಿಯಲು ಸಾಧ್ಯವಿರುವುದಿಲ್ಲ. ಅಷ್ಟು ಇಷ್ಟು ಎಂದು ವ್ಯಕ್ತಪಡಿಸುವುದು. ಮಗುವಿನ ಸಂವೇದನೆ ಮತ್ತು ಗತಿಶೀಲನಾ ಚಟುವಟಿಕೆಗಳ ಅನ್ಯೋನ್ಯ ಕ್ರಿಯೆಯನ್ನು ಗುರುತಿಸಿ ಮೊದಲ 2 ವರ್ಷಗಳ ಹಂತವನ್ನು ಸಂವೇದನಾಗತಿ ಹಂತ ಎಂದು ಕರೆಯುತ್ತಾರೆ.
ಮಗುವಿನ ಸಂವೇದನೆ ಮತ್ತು ಗತಿಶೀಲನ ಚಟುವಟಿಕೆಗಳ ಅನ್ಯೋನ್ಯ ಕ್ರಿಯೆಯನ್ನು ಗುರುತಿಸಿ ಮೊದಲ 2 ವರ್ಷಗಳ ಹಂತವನ್ನು ಸಂವೇದನಾಗತಿ ಎಂದು ಕರೆಯುತ್ತಾರೆ. ಈ ಹಂತದಲ್ಲಿ ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರುವಂಥವು ಎಂಬ ಅರಿವು ಮೂಡುತ್ತದೆ. ಈ ಸಂವೇದನಾಗತಿ ಹಂತದಲ್ಲಿ ವಸ್ತುಗಳು ತನ್ನಿಂದ ಪ್ರತ್ಯೇಕವಾಗಿ ಇರುವಂಥವು ಎಂಬ ಅರಿವು ಮೂಡುತ್ತದೆ ಹಾಗೂ ಪರಿಸರದ ಮೇಲೆ ಉಂಟು ಮಾಡುವ ಪರಿಣಾಮಗಳ ಸಂಬಂಧದ ಅರಿವು ಕ್ರಮೇಣ ಮೂಡುತ್ತದೆ. ಪರಿಸರದ ಮೇಲೆ ಉಂಟು ಮಾಡುವಂತಹ ಪರಿಣಾಮಗಳ ಸಂಬಂಧದ ಅರಿವು ಕ್ರಮೇಣ ಮೂಡುತ್ತದೆ. ಇದರ ಪರಿಣಾಮವಾಗಿ ಉದ್ದೇಶಪೂರ್ವಕವಾಗಿ ವರ್ತಿಸಿ ಇಚ್ಛಿತ ಘಟನೆಗಳು ಮುಂದುವರಿಯುವಂತೆ ಮಾಡಲು ಕಲಿಯುತ್ತದೆ ಈ ಒಂದು ಸಂವೇದನಾಗತಿ ಹಂತದಲ್ಲಿ. ಇದಿಷ್ಟು ಜನನದಿಂದ 2 ವರ್ಷದವರೆಗಿನ ಅವಧಿಯ ಸಂವೇದನಾಗತಿ ಹಂತದ ಬಗ್ಗೆ ತಿಳ್ಕೊಂಡಿದ್ದೀವಿ. ಈಗ ನೆಕ್ಸ್ಟು ಕಾರ್ಯಪೂರ್ವ ಹಂತದ ಬಗ್ಗೆ ತಿಳ್ಕೊಳ್ಳೋಣ. ಕಾರ್ಯಪೂರ್ವ ಹಂತ: ಈ ಅವಧಿಯು 2ನೇ ವರ್ಷದಿಂದ 7ನೇ ವರ್ಷದವರೆಗಿನ ಹಂತವಾಗಿರುತ್ತೆ. ಇದನ್ನು ಕಾರ್ಯಪೂರ್ವ ಹಂತ ಅಂತ ಎಂದು ಕರೆಯಲಾಗುತ್ತದೆ. ಕಾರ್ಯಪೂರ್ವ ಹಂತ ಅಂತ ಹೇಳಿದ್ರೆ ಮಗುವಿನ 2ನೇ ವರ್ಷದಿಂದ 7ನೇ ವರ್ಷದವರೆಗಿನ ಅವಧಿಯನ್ನು ಕಾರ್ಯಪೂರ್ವ ಹಂತ ಅಂತ ಕರೆಯಲಾಗುತ್ತದೆ. ಈ ಹಂತದಲ್ಲಿ ಪದಗಳು ಮತ್ತು ಬಿಂಬಗಳನ್ನು ಪ್ರತಿನಿಧಿಸುತ್ತಾರೆ. ಭಾಷೆ ಬೆಳವಣಿಗೆಯಾಗುತ್ತದೆ. ಈ ಕಾರ್ಯಪೂರ್ವ ಹಂತದಲ್ಲಿ, ಅಂದರೆ 2ರಿಂದ 7ನೇ ವರ್ಷದವರೆಗಿನ ಅವಧಿಯಲ್ಲಿ ಮಗುವು ಜಗತ್ತು ಇರುವುದು ನನಗಾಗಿ ಎಂಬ ಭಾವನೆಯನ್ನು ಹೊಂದಿರುತ್ತದೆ. ಈ ಹಂತದಲ್ಲಿ ಭಾಷೆ ಬಳಸುತ್ತಾನೆ. ಈ ಹಂತದ ಅಂತ್ಯದ ವೇಳೆಗೆ ಸಂಖ್ಯೆಗಳನ್ನು ಬಳಸಲು ಆರಂಭಿಸುತ್ತಾನೆ ಮತ್ತು ಸ್ಥಾಯಿತ್ವದ ಪರಿಕಲ್ಪನೆಗಳು ಕೂಡ ವಿಕಸನಗೊಳ್ಳಲು ತೊಡಗುತ್ತವೆ. ವಿಳಂಬಿತ ಅನುಕರಣೆ. ವಿಳಂಬಿತ ಅನುಕರಣೆ ಎಂಬುದು ಈ ಕಾರ್ಯಪೂರ್ವ ಹಂತದಲ್ಲಿ ಕಂಡುಬರುತ್ತೆ. ಅಂದರೆ ತಂದೆ ತಾಯಿಗಳು ಮತ್ತು ಇತರರ ಚಟುವಟಿಕೆ ವೀಕ್ಷಿಸಿ ಅನುಕರಿಸುತ್ತಾನೆ. ಇದನ್ನು ವಿಳಂಬಿತ ಅನುಕರಣೆ ಎನ್ನುವರು. ವಿಳಂಬಿತ ಅನುಕರಣೆ ಅಂತಂದರೆ ತಂದೆ ತಾಯಿಗಳು ಮತ್ತು ಇತರ ಚಟುವಟಿಕೆಯನ್ನು ವೀಕ್ಷಿಸಿ ಅದನ್ನ ಅನುಕರಣೆ ಮಾಡೋದನ್ನು ವಿಳಂಬಿತ ಅನುಕರಣೆ ಅಂತ ಕರೆಯಲಾಗುತ್ತದೆ. ಹಾಗೆ ಈ ಒಂದು ಅವಧಿಯಲ್ಲಿ ಚಿತ್ರರಚನಾ ಸಾಮರ್ಥ್ಯ, ಸಾಂಕೇತಿಕ ಆಟ, ಸೃಜನಶೀಲ ಹಾಗೂ ಕಲ್ಪನಾತ್ಮಕ ಸಾಮರ್ಥ್ಯವನ್ನು ಹೊಂದಿರುತ್ತದೆ ಈ ಕಾರ್ಯಪೂರ್ವ ಹಂತದಲ್ಲಿ.
ನೆಕ್ಸ್ಟು ಮೂರ್ತ ಕಾರ್ಯಗಳ ಹಂತ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಮೂರನೇ ಹಂತ ಯಾವುದು ಅಂತ ಹೇಳಿದ್ರೆ ಮೂರ್ತ ಕಾರ್ಯಗಳ ಹಂತ. ಇದರ ಕಾಲಾವಧಿ 7ನೇ ವರ್ಷದಿಂದ 11 ವರ್ಷದವರೆಗಿನ ಹಂತವನ್ನು ಮೂರ್ತ ಕಾರ್ಯಗಳ ಹಂತ ಎಂದು ಕರೆಯಲಾಗುತ್ತದೆ. ಈ ಅವಧಿಯಲ್ಲಿ ಮಗುವಿನಲ್ಲಿ ವಿಶ್ಲೇಷಣಾ ಗುಣ ಬೆಳೆಯುವುದು. ಮಗು ಸಂಖ್ಯೆ, ದ್ರವ್ಯರಾಶಿ, ತೂಕದ ಪರಿಕಲ್ಪನೆಯನ್ನು ಹೊಂದುವನು ಹಾಗೂ ಪ್ರತಿಯೊಂದು ವಸ್ತುವಿಗೂ ಸಂಬಂಧ ಕಲ್ಪಿಸುತ್ತಾನೆ. ಸಂಬಂಧ ಸೂಚಕ ಪದಗಳನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಹಾಗೆ ಮಕ್ಕಳಲ್ಲಿ ಸಂಖ್ಯಾ ಸ್ಥಾಯಿತ್ವದ ಪರಿಕಲ್ಪನೆಯು ಕೂಡ ಬೆಳೆಯುತ್ತದೆ. ನಿರ್ದಿಷ್ಟ ಆಯಾಮಕ್ಕೆ ಅನುಗುಣವಾಗಿ ವಸ್ತುಗಳನ್ನು ಜೋಡಿಸುವ ಮತ್ತು ವರ್ಗೀಕರಿಸುವ ಸಾಮರ್ಥ್ಯ ಹೊಂದುತ್ತಾರೆ. ಹಾಗೂ ಕಲಿಕಾ ಸಾಮರ್ಥ್ಯ, ಜ್ಞಾಪಕ ಶಕ್ತಿ ಮತ್ತು ಭಾಷಾ ಅಭಿವೃದ್ಧಿ ಹೊಂದುತ್ತಾರೆ. ಕೂಡುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರದ ಜ್ಞಾನಾತ್ಮಕ ಕ್ರಿಯೆಗಳ ಬಳಕೆಯಾಗುತ್ತದೆ. ಈ ಮೂರ್ತ ಕಾರ್ಯಗಳ ಹಂತದಲ್ಲಿ ಮಗುವಿನಲ್ಲಿ ಕೂಡುವುದು, ಕಳೆಯುವುದು, ಗುಣಾಕಾರ, ಭಾಗಾಕಾರ ಇಂತಹ ಜ್ಞಾನಾತ್ಮಕ ಕ್ರಿಯೆಗಳ ಬಳಕೆ ಅನ್ನೋದು ಆಗುತ್ತೆ. ಮತ್ತು ಜ್ಞಾಪಕ ಶಕ್ತಿ, ಕಲಿಕಾ ಸಾಮರ್ಥ್ಯ, ಭಾಷಾ ಅಭಿವೃದ್ಧಿಯು ಕೂಡ ಹೆಚ್ಚಾಗುತ್ತದೆ. ಇದಿಷ್ಟು ಮೂರ್ತ ಕಾರ್ಯಗಳ ಹಂತದ ಬಗ್ಗೆ ಆಯಿತು. ನೆಕ್ಸ್ಟ್ ಈಗ ಔಪಚಾರಿಕ ಕಾರ್ಯಗಳ ಹಂತದ ಬಗ್ಗೆ ತಿಳ್ಕೊಳ್ಳೋಣ.
ಔಪಚಾರಿಕ ಕಾರ್ಯಗಳ ಹಂತ ಅಂತೇಳಿದ್ರೆ 11 ವರ್ಷದ ನಂತರದ ಅವಧಿಯನ್ನು ಔಪಚಾರಿಕ ಕಾರ್ಯಗಳ ಹಂತ ಎಂದು ಕರೆಯಲಾಗುತ್ತದೆ. ಹಾಗೆ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ನಾಲ್ಕನೇ ಹಂತ ಯಾವುದು ಅಂತೇಳಿದ್ರೆ ಔಪಚಾರಿಕ ಕಾರ್ಯಗಳ ಹಂತ. ಇದರ ಅವಧಿ 11 ವರ್ಷದ ನಂತರದ ಅವಧಿ. ಈ ಹಂತದಲ್ಲಿ ಜ್ಞಾನಾತ್ಮಕ ವಿಕಾಸ ಹೆಚ್ಚಾಗಿರುತ್ತದೆ. ತಾರ್ಕಿಕವಾಗಿ ಆಲೋಚಿಸುವ ಹಾಗೂ ಸಮಸ್ಯೆಯ ಘಟಕಗಳನ್ನು ವಿಶ್ಲೇಷಿಸುವ, ಊಹಾತ್ಮಕವಾಗಿ ಮುಂದಾಗುವುದನ್ನು ಊಹಿಸುವ ತಾರ್ಕಿಕ ಪ್ರಮೇಯ ಅರ್ಥ ಮಾಡಿಕೊಳ್ಳುತ್ತಾನೆ. ಈ ಒಂದು ಔಪಚಾರಿಕ ಕಾರ್ಯಗಳ ಹಂತ ಅಂತೇಳಿದ್ರೆ 11 ವರ್ಷದ ನಂತರದ ಅವಧಿಯಾಗಿರುತ್ತೆ. ಈ ಒಂದು ಹಂತದಲ್ಲಿ ಜ್ಞಾನಾತ್ಮಕ ವಿಕಾಸ ಎಂಬುದು ಹೆಚ್ಚಾಗಿ ಆಗಿರುತ್ತದೆ. ಮತ್ತು ತಾರ್ಕಿಕವಾಗಿ ಆಲೋಚಿಸುವ, ಸಮಸ್ಯೆಯನ್ನು ಕೊಟ್ಟಾಗ ಅದನ್ನು ವಿಶ್ಲೇಷಿಸುವಂತಹ ಒಂದು ಗುಣವನ್ನು ಬೆಳೆಸ್ಕೊಂಡಿರ್ತಾರೆ. ಮತ್ತು ತಾರುಣ್ಯದ ಅಂತ್ಯದ ವೇಳೆ ವಿಕಾಸ ಬಹುತೇಕ ಪೂರ್ಣವಾಗುತ್ತದೆ. ಸ್ವತಂತ್ರ ಆಲೋಚನಾ ಸಾಮರ್ಥ್ಯ, ತಾರ್ಕಿಕ ಸಾಮರ್ಥ್ಯ, ಸಮಸ್ಯೆ ನಿವಾರಣಾ ಕೌಶಲಗಳನ್ನು ಹೊಂದಿರುತ್ತಾರೆ. ಈ ಔಪಚಾರಿಕ ಕಾರ್ಯಗಳ ಹಂತದ ಅವಧಿಯಲ್ಲಿ ಸ್ವತಂತ್ರ ಆಲೋಚನಾ ಸಾಮರ್ಥ್ಯ, ತಾರ್ಕಿಕ ಸಾಮರ್ಥ್ಯ, ಸಮಸ್ಯೆ ನಿವಾರಣಾ ಕೌಶಲ್ಯಗಳನ್ನು ಬೆಳೆಸಿಕೊಂಡಿರುತ್ತಾರೆ. ಇದು ಔಪಚಾರಿಕ ಕಾರ್ಯಗಳ ಹಂತದ ಬಗ್ಗೆ ಇರುವಂತಹ ಮಾಹಿತಿ.